ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಸಿಂಪಲ್ಲಾಗಿ ಕೆಲವೇ ನಿಮಿಷಗಳಲ್ಲಿ ಒಂದು ಸುಂದರವಾದ ರಾಖಿಯನ್ನು ಹೇಗೆ ಮನೆಯಲ್ಲೇ ಪಟ್ಟಂತ ಮಾಡ್ಕೊಬಿಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಮತ್ತು ರೈಟ್ ಸೈಡ್ ಕಾರ್ನರಲ್ಲಿ ಕೆಳಗಡೆ ನನ್ನ ಚಾನಲ್ನ ಲೋಗೋ ಕಾಣ್ತಾ ಇದೆ ನೋಡಿ, ಅಲ್ಲೂ ಸಹ ಹೋಗಿ ನೀವು ಅದರ ಮೇಲೆ ಪ್ರೆಸ್ ಮಾಡಿದರೆ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ ಹಾಗೂ ಅಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ಬೋದು. ನೋಡಿ, ಇವಾಗ ಈ ರೀತಿಯ ಒಂದು ದಾರವನ್ನು ತಗೊಂಡು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಫಸ್ಟು ಒಂದು ಪರ್ಲ್ ಹಾಕ್ತಾಯಿದ್ದೀನಿ. ನಂತರ ಈ ರಿಂಗನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಬೀಡು, ನಂತರ ಇದ್ರ ಒಳಗಡೆ ಹೀಗೆ ಹಾಕಬೇಕು ಸೂಜಿಯನ್ನು. ಹೀಗೆ ಮಧ್ಯದಲ್ಲಿ ಇದೊಂದು ಬೀಡ್, ಮತ್ತು ಇದೊಂದು ರಿಂಗ್. ಕೇವಲ ಒಂದು 2 ನಿಮಿಷದಲ್ಲಿ ಈ ರಾಖಿಯನ್ನು ರೆಡಿ ಮಾಡ್ಕೊಬಿಡ್ಬೋದು. ಸೂಜಿಯನ್ನು ತೆಗೆದಿದ್ದೀನಿ. ಇವಾಗ ಇದು ಬೀಡೆಲ್ಲ ಆ ಕಡೆ ಈ ಕಡೆ ಸರಿಬಾರ್ದು ಅಂತ ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಎರಡು ಸೈಡು ನಾಟನ್ನು ಹಾಕಿದ್ದೀನಿ. ಎಷ್ಟು ಬೇಗ ಒಂದು ಪಟ್ಟಂತ ರಾಖಿಯನ್ನು ರೆಡಿ ಮಾಡ್ಬೋದು ನೋಡಿ. ಬೀಡ್ಸ್ ಅಂತ ಒಂದು 4-5 ಬೀಡ್ಸ್ ಇದ್ದರೆ ಸಾಕು, ಇಷ್ಟು ಬೇಗ ರೆಡಿ ಆಗುತ್ತೆ ನೋಡಿ. ಹೀಗೆ ಕಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ, ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್.
ಜಾಸ್ತಿ ಟೈಮ್ ಬೇಡ ಅಲ್ವಾ? ನೀವು ಸಹ ಈ ರೀತಿಯ ರಾಖಿಯನ್ನು ಬೇಗ ಮಾಡ್ಕೋಬೋದು. ನೋಡಿ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching, friends.